ಕಾರವಾರದ ಅವಳಿ ಸುರಂಗಗಳ ಸುರಕ್ಷತಾ ಪ್ರಮಾಣ ಪತ್ರವನ್ನು ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದವರು ಇದುವರೆಗೂ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರುವ ನನಗಾಗಲಿ ಇಲ್ಲವೇ ಜಿಲ್ಲಾಧಿಕಾರಿಗಳಿಗಾಗಲಿ ನೀಡಿಲ್ಲ. ಹೀಗಾಗಿ ಕಾರವಾರ ಟನಲ್ ಪ್ರಾರಂಭ ಮಾಡಿಲ್ಲ. ಒಂದೊಮ್ಮೆ ಯಾರಾದರೂ ಗ್ಯಾರಂಟಿಯ ಮೇಲೆ ಟನಲ್ ಪ್ರಾರಂಭಿಸಿದ್ರೆ ನಮ್ಮದೇನೂ ಅಭ್ಯಂತರವಿಲ್ಲ. ಐಆರ್ಬಿ ಗುತ್ತಿಗೆ ಸಂಸ್ಥೆಯೇ ಬಿಜೆಪಿಯ ಕೇಂದ್ರ ಸಚಿವರದ್ದು. ಹೀಗಾಗಿ ಬಿಜೆಪಿಯ ವಿಧಾನ ಪರಿಷತ್ ಸದಸ್ಯರು ಪ್ರತಿಭಟಿಸದೇ ಇರುತ್ತಾರೆಯೇ ಎಂದು ಉತ್ತರ ಕನ್ನಡ ಜಿಲ್ಲಾ ಉಸ್ತುವಾರಿ ಸಚಿವ ಮಂಕಾಳ್ ವೈದ್ಯ ಹೇಳಿದ್ದಾರೆ. ಸೋಮವಾರ ನಗರದ ಕಾಜುಬಾಗ ಸಾಗರ ದರ್ಶನ ಸಭಾಭವನದಲ್ಲಿ ಜರುಗಿದ ಜಿಲ್ಲಾ ಮಟ್ಟದ ಜನತಾ ದರ್ಶನ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡ ನಂತರ ಮಾಧ್ಯಮದವರ ಜೊತೆ ಮಾತನಾಡಿದ ಅವರು, ಕಾರವಾರ ಸುರಂಗ ಮಾರ್ಗದ ಸುರಕ್ಷತೆ ಬಗ್ಗೆ ಅನುಮಾನವಿದ್ದ ಕಾರಣ ಸುರಂಗ ಸಂಚಾರ ಸ್ಥಗಿತಗೊಳಿಸಲಾಗಿತ್ತು. ಅಲ್ಲದೆ ಈ ಬಗ್ಗೆ ನಡೆದ ಚರ್ಚೆಯಲ್ಲಿ ವಿಧಾನ ಪರಿಷತ್ ಸದಸ್ಯರೂ ಇದ್ರು. ಆಗ ಪೂನಾದ ಸಂಸ್ಥೆಯಿಂದ ಧಾರಣ ಸಾಮರ್ಥ್ಯದ ಪ್ರಮಾಣಪತ್ರ ಐಆರ್ಬಿ ನೀಡಲು ಮುಂದಾದಾಗ ಅದನ್ನ ಒಪ್ಪಿಕೊಂಡಿರಲಿಲ್ಲ. ರಾಷ್ಟ್ರೀಯ ಹೆದ್ದಾರಿ ಅಭಿವೃದ್ಧಿ ಪ್ರಾಧಿಕಾರದವರು ನನಗಾಗಲಿ ಇಲ್ಲವೇ ಜಿಲ್ಲಾಧಿಕಾರಿಗಳಿಗಾಗಲಿ ಪ್ರಮಾಣ ಪತ್ರ ಇದುವರೆಗೂ ನೀಡಿಲ್ಲ. ಹಾಗಿದ್ದಲ್ಲಿ ಜಿಲ್ಲಾಧಿಕಾರಿ ಟನಲ್ ಓಪನ್ ಮಾಡದೇ ಇರ್ತಿದ್ರೆ ನಾವು ಸಾರ್ವಜನಿಕರ ಸಮಸ್ಯೆ ಆಲಿಸಲು ಮತ್ತು ಪರಿಹರಿಸಲು ಇದ್ದೇವೆ. ಹೀಗಾಗಿ ಯಾರಾದರೂ ಟನಲ್ ಧಾರಣಾ ಸಾಮರ್ಥ್ಯದ ಜವಾಬ್ದಾರಿ ಹೊತ್ತುಕೊಳ್ಳುತ್ತೇನೆ ಎಂದ್ರೆ ಟನಲ್ ಪ್ರಾರಂಭಿಸಲು ನಾನಾಗಲಿ, ಜಿಲ್ಲಾಡಳಿತವಾಗಲಿ ಇಲ್ಲವೇ ಶಾಸಕ ಸತೀಶ್ ಸೈಲರಾಗಲಿ ತಕರಾರು ಎತ್ತುವುದಿಲ್ಲ. ಅವರಿಗೆ ಕಂಡಿದ್ದನ್ನ ಮಾಡಲಿ, ನನ್ನ ತಕರಾರು ಇಲ್ಲ. ಸೆಪ್ಟೆಂಬರ್ ಇಪ್ಪತ್ತೊಂಬತ್ತರಂದು ಟನಲ್ ಓಪನ್ ಮಾಡುವ ಬಗ್ಗೆ ವಿಧಾನ ಪರಿಷತ್ ಸದಸ್ಯರು ಹೇಳಿದ್ದಾರೆ. ಚತುಷ್ಪಥ ಹೆದ್ದಾರಿ ಕಾಮಗಾರಿ ಗುತ್ತಿಗೆ ಪಡೆದವರು ಕೇಂದ್ರದ ಸಚಿವರ ಕಂಪನಿಯೇ. ಹೀಗಾಗಿ ಅವರು ಪ್ರತಿಭಟಿಸದೇ ಇರುತ್ತಾರೆಯೇ? ಇದುವರೆಗೂ ಸಾವಿರದ ಐದುನೂರು ಜನ ಚತುಷ್ಪಥ ಹೆದ್ದಾರಿ ಕಾಮಗಾರಿಯಿಂದ ಮೃತಪಟ್ಟಿದ್ದಾರೆ. ಗುಡ್ಡವೇ ಕುಸಿದಿದೆ. ಅಲ್ಲದೆ ಭಟ್ಕಳ ಗೊರಟೆಯಿಂದ ಕಾರವಾರ ಮಾಜಾಳಿಯವರೆಗಿನ ಚತುಷ್ಪಥ ಕಾಮಗಾರಿಯಲ್ಲಿ ಸಾಕಷ್ಟು ಅಧ್ವಾನಗಳಾಗಿವೆ. ಅಲ್ಲದೆ ಅವ್ಯವಹಾರವೂ ನಡೆದಿರುವ ಅನುಮಾನವಿದೆ. ಇದರಲ್ಲಿ ಯಾರ್ಯಾರು ಪಾಲ್ಗೊಂಡಿದ್ದಾರೆನ್ನುವುದು ಗೊತ್ತಾಗಬೇಕಿದೆ. ಕಾಮಗಾರಿ ಪೂರ್ಣಗೊಳಿಸಿ ಟೋಲ್ ಪ್ರಾರಂಭಿಸಿ, ಇಲ್ಲವಾದರೆ ರದ್ದು ಮಾಡಿ ಎಂದು ನಾವು ಮೊದಲು ಹೇಳಿದ್ದೇವೆ. ಅದಾದ ಮೇಲೆ ಕಾರವಾರ ಟನಲ್ ಸೋರುವುದು ಮಾಧ್ಯಮದ ಮುಖೇನ ಗೊತ್ತಾಗಿದೆ. ಹೀಗಾಗಿ ಧಾರಣಾ ಸಾಮರ್ಥ್ಯದ ಪ್ರಮಾಣ ಪತ್ರ ನೀಡಿ ಟನಲ್ ಪ್ರಾರಂಭಿಸಿ ಎಂದಿದ್ದೇವೆ. ಇಲ್ಲವಾದಲ್ಲಿ ಯಾರದಾದರೂ ಪ್ರಾಣಹಾನಿಗೆ ಯಾರು ಜವಾಬ್ದಾರರು? ಸಂಸದ ಅನಂತಕುಮಾರ್ ಹೆಗಡೆ ಬಂದು ಟನಲ್ ಉದ್ಘಾಟಿಸಿದ್ರು. ಈಗ ಅವರ ಬಳಿ ಹೋಗಿ ಸುರಕ್ಷತೆ ಇಲ್ಲದೆ ಯಾಕೆ ಉದ್ಘಾಟಿಸಿದ್ದೀರಿ ಎಂದು ಪ್ರಶ್ನಿಸಬೇಕಿದೆ ಎಂದು ಸಚಿವ ವೈದ್ಯ ಹೇಳಿದ್ರು. ಜನತಾ ದರ್ಶನದಲ್ಲಿ ಸಲ್ಲಿಕೆಯಾದ ಅರ್ಜಿಗಳ ಇತ್ಯರ್ಥಕ್ಕೆ ಅಧಿಕಾರಿಗಳಿಗೆ ಹತ್ತು ದಿನಗಳ ಕಾಲಾವಕಾಶ ನೀಡಲಾಗಿದೆ. ಒಂದೊಮ್ಮೆ ಸಮಸ್ಯೆ ಇದ್ದಲ್ಲಿ ನಮ್ಮ ಗಮನಕ್ಕೆ ತಂದಲ್ಲಿ ಸರ್ಕಾರ ಮಟ್ಟದಲ್ಲಿ ಪರಿಹರಿಸಲಾಗುವುದು. ಆದರೆ ಮುಂದಿನ ಜನತಾ ದರ್ಶನದವರೆಗೂ ಇತ್ಯರ್ಥಕ್ಕೆ ಅವಕಾಶ ನೀಡುವುದಿಲ್ಲ. ಕಡು ಬಡವರು, ಅಸಹಾಯಕರು ಅರ್ಜಿ ಹಿಡಿದು ಜನತಾ ದರ್ಶನಕ್ಕೆ ಬಂದಿದ್ದಾರೆ. ಅವರಿಗೆ ಅಧಿಕಾರಿಗಳಿಂದ ಮತ್ತು ಇಲಾಖೆಯಿಂದ ನ್ಯಾಯ ಸಿಗಬೇಕಿದೆ. ಇತ್ಯರ್ಥವಾಗದೇ ಇರುವ ಸಮಸ್ಯೆಯಾದ್ರೆ ಯಾಕೆ, ಏನು ಎನ್ನುವುದು ತಿಳಿಸಬೇಕು. ಒಂದೊಮ್ಮೆ ಅಧಿಕಾರಿಗಳು ಸುಮ್ಮನಿದ್ರೆ ನಾನು ಸುಮ್ಮನಿರಲಾಗದು. ಪಿಡಿಒ ಸೇರಿ ಅಧಿಕಾರಿಗಳ ವಿರುದ್ಧ ದೂರುಗಳು ಜನತಾ ದರ್ಶನದಲ್ಲಿ ಕೇಳಿಬಂದಿವೆ.
ಇಂತಹ ಅಧಿಕಾರಿಗಳ ವಿರುದ್ಧ ಕ್ರಮ ಕೈಗೊಳ್ಳಲಾಗುತ್ತದೆ ಎಂದು ಸಚಿವರು ಹೇಳಿದರು. ಕಾರವಾರದ ಮಾಜಾಳಿ ಮೀನುಗಾರಿಕೆ ಬಂದರು ನಿರ್ಮಾಣದ ಬಗ್ಗೆ ಸಾರ್ವಜನಿಕರ ಅಹವಾಲು ಸಭೆ ಕರೆಯಲಾಗಿದ್ದು, ಅಲ್ಲಿ ಪರ ವಿರೋಧ ಅಭಿಪ್ರಾಯ ವ್ಯಕ್ತವಾದರೂ ಜನರಿಗೆ ಅನುಕೂಲವಾಗುವ ನಿಟ್ಟಿನಲ್ಲಿ ಸರ್ಕಾರ ಕ್ರಮ ಕೈಗೊಳ್ಳಲಿದೆ. ಪಕ್ಕದ ಉಡುಪಿ ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಬಂದರು ನಿರ್ಮಾಣ ವೇಗವಾಗಿ ನಡೆಯುತ್ತಿದೆ. ಉತ್ತರ ಕನ್ನಡ ಜಿಲ್ಲೆ ಸಹ ಹಿಂದುಳಿಯಬಾರದು ಎನ್ನುವುದು ನಮ್ಮ ಉದ್ದೇಶವೆಂದು ಸಚಿವ ಮಂಕಾಳ್ ವೈದ್ಯ ಹೇಳಿದರು. ಈ ವೇಳೆ ಶಾಸಕ ಸತೀಶ್ ಸೈಲ್ ಉಪಸ್ಥಿತರಿದ್ದರು.
ನೋಡಿ, ನಾವು I R B ಅವ್ರದ್ದು ಗೊರಟೆ ಅಂತ ಹೇಳ್ತಾರೆ, ಭಟ್ಕಳದಿಂದ ಇಲ್ಲಿ ಗೋವಾ ಗಡಿಯವರೆಗೆ ಕಾರವಾರವರೆಗೆ ನಾವು ಕೆಲಸ ಆಗಲಿಲ್ಲ. ಇಮಿಡಿಯೇಟ್ ಮಾಡಿ ಜನರ ಹತ್ರ ಮೂರು ವರ್ಷದಿಂದ ವಸೂಲಿ ಮಾಡ್ತಾ ಇದ್ರಿ. ಸಾವಿರಗಟ್ಟಲೆ ಜನ ಸತ್ತರು. ಯಾವ್ಯಾವ ರೀತಿಯಿಂದೆಲ್ಲ ಸತ್ತಿದ್ದಾರೆ, ಆಕ್ಸಿಡೆಂಟ್ ಆಗಿ ಸತ್ತಿದ್ದಾರೆ, ಗಾಡಿ ಪಾರ್ಟಿ ಅವ್ರದ್ದು ಏನು ಏನೇನು ವ್ಯವಸ್ಥೆ ಅವ್ಯವಸ್ಥೆಯಿಂದ ಸತ್ತಿದ್ದಾರೆ, ಗುಡ್ಡ ಕುಸಿದು ಬಿದ್ದು ಸತ್ತರು. ಹಾಗಾಗಿ ನಾವು ಏನು ಹೇಳಿದ್ವು, ಇಮಿಡಿಯೇಟ್ ಕೆಲಸ ಮುಗಿಸಿ, ಕೆಲಸ ಮುಗಿಸುವಲ್ಲವ್ರಿಗೆ ಟೋಲ್ ಬಂದ್ ಮಾಡಿ ಅಂತ. ಹಾಗೆ ಅಷ್ಟಿಗೆ ಟಿ ವಿಲಿ ಪೇಪರಲ್ಲಿ ಎಲ್ಲ ಬಂತು, ಟನಲ್ ಸೋರ್ತದೆ, ಟನಲ್ ಬೀಳ್ಬಹುದು ಅಂತ. ನಾವು ಎಲ್ಲ ನಿಮ್ಮ ಎದುರೇ, ಅಧಿಕಾರಿಗಳ ಎದುರೇ, I R B ಅವರ ಎದುರೇ ನೋಡಿ ಫಿಸಿಬಿಲಿಟಿ ಕೊಡಿ ಅಂತ, ಇಲ್ಲ ಅಂತ ಒಪ್ಪ. ಆ ನಂತರ ಏನೋ ಸುರತ್ ಕಲ್ ಇದು ಇಲ್ಲಿ ಪೂನಾದಿಂದ ತಂದಿದ್ದಾರೆ ಅಂತೇಳಿ ಹೇಳ್ತಾರೆ. ನನ್ನ ಹತ್ರ ಏನಿಲ್ಲ, ನನಗೆ ಗೊತ್ತಿಲ್ಲ. ನಾವು ಅವ್ರ ಹತ್ರ ಹೇಳಿದ್ದೇನಿಲ್ಲ, ಜನಕ್ಕೆ ಅನುಕೂಲ ಆಗ್ತದೆ, ಜನಕ್ಕೆ ತೊಂದರೆ ಆಗೋದಿಲ್ಲ ಅಂದ್ರೆ, ಜನಕ್ಕೆ ಏನಾದರೂ ತೊಂದರೆ ಆದ್ರೆ I R B ಅವ್ರ ಜವಾಬ್ದಾರ ಆದ್ರೆ ಮಾಡ್ಬೋದು. ನಾಳೆನೇ ಟೋಲ್ ಇದು ಏನು ಟನಲ್ ಓಪನ್ ಮಾಡಲಿಲ್ಲ, ನಾವೇನು ಬೇಡ ಅಂತೇಳಿ ಹೇಳಲಿಲ್ಲ.
ಇಪ್ಪತ್ತೊಂಬತ್ತಕ್ಕೆ ಸರ್ ವಿರೋಧ ತಮ್ಮ ವಿರೋಧ ಪಕ್ಷದವರು ಈಗ
ಇವರೇ ಕಾಂಟ್ರಾಕ್ಟ್ದಾರರೇ, B J P central minister, ಅವ್ರು ಮಾಡ್ಲೇಬೇಕಲ್ಲ ಪಾಪ. ಜನ ಬೇಕಾದ್ರೆ ಸಾಯ್ಲಿ, ಅವ್ರಿಗೇನು ಸಂಬಂಧ ಇರ್ತದೆ? ಅವ್ರಿಗೇನು ಸಂಬಂಧ ಇರೋದಿಲ್ಲ. ನಮ್ಗೆ ಹಾಗಲ್ಲ, ಜನರ ಪರವಾಗಿ ನಿಲ್ಲುವವ ನಾನು, ನ್ಯಾಯವಾಗಿ ನಿಲ್ಲುವವ. ಯಾವುದೇ ರೀತಿಯಲ್ಲಿ ಅವ್ರು ಬೇಕಾದ್ರೆ ಏನ್ ಬೇಕಾದ್ರೂ ಮಾಡ್ಲಿ, ನಾವು ಸ್ವಾಗತಿಸ್ತೇವೆ. ಅವರು ಇದ್ರು, ನಾವು ಈ ಏನು ಚರ್ಚೆ ಮಾಡುವಾಗ ಅವರು ಇದ್ರು ಮೀಟಿಂಗಲ್ಲಿ, ಅವರಿಗೂ ಗೊತ್ತಿದೆ, ನಮಗೆ ಗೊತ್ತೂ ಇಲ್ಲ, ನಮ್ಗೆ ಯಾರು ಸಬ್ಮಿಟ್ ಮಾಡಲಿಲ್ಲ, ನಾವು ಅವ್ರಿಗೆ ಸಂಪರ್ಕ ಮಾಡಲಿಲ್ಲ, ಅವ್ರು ನಮಗೆ ಸಂಪರ್ಕ ಮಾಡಲಿಲ್ಲ.
ಸರ್ ಸರ್ಟಿಫಿಕೇಟ್ ಕೊಟ್ಟಿದ್ದಾರೆ ಅಂತ ತೋರಿಸ್ತಾ ಇದ್ದಾರೆ.
ಇವರೇ ಸರ್ಟಿಫಿಕೇಟ್ ಇದ್ದದ್ದು ಹೌದಾದ್ರೆ ಅವ್ರು ನೇರವಾಗಿ ಅದನ್ನ ತಂದು ನನಗೆ ಬಿಡ್ರಿ, ಡಿ ಸಿ ಅವ್ರಿಗೆ ಸಬ್ಮಿಟ್ ಮಾಡಿ ನೋಡಿ, ನಾವು ಹಂಡ್ರೆಡ್ ಪರ್ಸೆಂಟ್ ಪರ್ಫೆಕ್ಟ್ ಮಾಡಿದ್ದೇವೆ, ಏನೇ ಆದರೂ ನಾವು ಜವಾಬ್ದಾರರಿದ್ದಾರೆ, ನಮಗೆ ಫಿಸಿಬಿಲಿಟಿ ಸರ್ಟಿಫಿಕೇಟ್ ಕೊಟ್ಟವರು ಜವಾಬ್ದಾರರಾಗಿರ್ತಾರೆ, ನಾವು ಅದನ್ನು ಓಪನ್ ಮಾಡ್ತೀನಿ ಅಂದ್ರೆ ಏನು ಡಿ ಸಿ ಅವ್ರು ಬೇಡ ಅಂತ ಹೇಳೋದಿಲ್ಲ. ಇದ್ರಲ್ಲ ಅವ್ರ ಗಮನಕ್ಕೂ ತರಲಿಲ್ಲ, ನಮ್ಮ ಗಮನಕ್ಕೂ ತರಲಿಲ್ಲ. ನಾವು ನಾವು ಏನು ಹೇಳಬೇಕು? ಅವ್ರ ಮಾ ಏನು ಏನೇ ಆಗಲಿ ಕಾರವಾರದವ್ರು ಅಥವಾ ಆ ರೋಡಲ್ಲಿ ತಿರ್ಗಾಡುವವರು ಏನು ಬೇಕಾರಾಗ್ಲಿ, ಈಗ ಒಂದೂವರೆ ಸಾವಿರ ಜನ ಸತ್ತಿದ್ದಾರೆ. ಅದೇ ಥರ ಮತ್ತು ಇದ್ದವ್ರು ಸಾಯಿಲಿ ಅಂತೇಳಿ ಇದ್ದಿದ್ದಿದ್ರೆ ಏನು ಮಾಡ್ಲಿಕ್ಕೆ ಆಗ್ತದೆ? ನಾನೇನು ಮಾಡ್ಲಿಕ್ಕೆ ಆಗುದಿಲ್ಲ.
ಬಡವರ ಕೆಲಸ ಮಾಡದ ಅಧಿಕಾರಿಗೆ ಜಿಲ್ಲೆಯಿಂದ ಗೇಟ್ ಪಾಸ್ ನೀಡಲಾಗುವುದು. ಇದರಲ್ಲಿ ಯಾವುದೇ ಮುಲಾಜಿಲ್ಲ. ಯಾರು ಕೆಲಸ ಮಾಡುತ್ತೀರೋ ಅವರಷ್ಟೇ ಇರಲಿ, ಸಾಧ್ಯವಾಗದಿದ್ದಲ್ಲಿ ಜಿಲ್ಲೆಯಿಂದ ತೆರಳಿ ಎಂದು ಉತ್ತರ ಕನ್ನಡ ಜಿಲ್ಲಾ ಉಸ್ತುವಾರಿ ಸಚಿವ ಮಂಕಾಳ್ ಎಸ್ ವೈದ್ಯ ಹೇಳಿದರು.
Karwar ನಗರದ ಸಾಗರ ದರ್ಶನ ಸಭಾಭವನದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರ ಜನತಾ ದರ್ಶನ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಅವರು, ಜನಸಾಮಾನ್ಯರು, ಬಡವರು ಸರ್ಕಾರಿ ಕಚೇರಿಗಳಿಗೆ ಅಲೆದಾಡಬಾರದು. ಅದಕ್ಕಾಗಿಯೇ ಜನತಾ ದರ್ಶನ ಜಿಲ್ಲಾ ಮಟ್ಟದಲ್ಲಿ ಹಮ್ಮಿಕೊಳ್ಳಲಾಗುತ್ತಿದೆ. ಮುಂದಿನ ದಿನದಲ್ಲಿ ಇದನ್ನ ತಾಲೂಕಾ ಮಟ್ಟದಲ್ಲೂ ವಿಸ್ತರಿಸಲಾಗುತ್ತದೆ. ನಾನು ಬಡವರ ಪರ ಇರುವ ವ್ಯಕ್ತಿ. ಯಾವುದೇ ಜನರು ಸರ್ಕಾರಿ ಕಚೇರಿಗಳಿಗೆ ಬಂದಾಗ ಅವರನ್ನ ಅಲೆದಾಡಿಸಬೇಡಿ. ತೊಂದರೆ ಇದ್ದಲ್ಲಿ ಏನು ಎಂದು ತಿಳಿಸಿ, ಮೇಲ್ಮಟ್ಟದಲ್ಲಿ ಪರಿಹರಿಸುವುದಿದ್ದಲ್ಲಿ ಅದನ್ನ ಸರ್ಕಾರದಲ್ಲಿ ಚರ್ಚಿಸಿ ಕೈಗೊಳ್ಳುತ್ತೇವೆ. ಯಾವುದೇ ಅಧಿಕಾರಿ ಕೆಲಸಕ್ಕೆಂದು ಸರ್ಕಾರಿ ಕಚೇರಿಗೆ ಅಲೆಯುತ್ತಿರುವುದು ಕಂಡುಬಂದಲ್ಲಿ, ಅಧಿಕಾರಿಗಳು ಅವರಿಗೆ ವಿನಾಕಾರಣ ತೊಂದರೆ ಕೊಡುತ್ತಿದ್ದಲ್ಲಿ ಅದನ್ನ ಸಹಿಸಿಕೊಳ್ಳಲಾಗದು. ಬಡ ಜನರು, ಜನಸಾಮಾನ್ಯರ ಸೇವೆಯನ್ನ ಪ್ರಾಮಾಣಿಕವಾಗಿ ಮಾಡಿ, ಇಲ್ಲವಾದಲ್ಲಿ ಜಿಲ್ಲೆಯಿಂದ ತೊಲಗಿ ಎಂದು ಅಧಿಕಾರಿಗಳಿಗೆ ರಾಜ್ಯ ಮೀನುಗಾರಿಕೆ, ಬಂದರು ಮತ್ತು ಒಳನಾಡು ಜಲಸಾರಿಗೆ ಸಚಿವರೂ ಆಗಿರುವ ಮಂಕಾಳ್ ವೈದ್ಯ ಎಚ್ಚರಿಸಿದರು.
ಸರ್ಕಾರದ ಕೆಲಸ ಬಹಳ ಕಷ್ಟದ ಕೆಲಸ ಅನ್ನುವಂಥ ಮಾತಿಗೆ ನಾನು ನನ್ನ ಕ್ಷೇತ್ರದಲ್ಲಿ ಪೂರ್ಣ ವಿರಾಮವನ್ನು ಇಟ್ಟಿದ್ದೇನೆ. ಅದೇ ರೀತಿಯಲ್ಲಿ ನಾವು ಜಿಲ್ಲೆಯಲ್ಲಿ ಮಾಡಬೇಕು ಅಂತ ಇರುವಾಗಲೇ ನಮ್ಮ ಜನಪ್ರಿಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯವರು ಇವತ್ತೇ ಇಡೀ ರಾಜ್ಯದಲ್ಲಿ ಪ್ರತಿ ಜಿಲ್ಲೆಯಲ್ಲಿ ಕಟ್ಟ ಕಡೆ ವ್ಯಕ್ತಿಗೆ ನ್ಯಾಯ ಕೊಡಬೇಕು ಅನ್ನುವಂಥ ಉದ್ದೇಶದಿಂದ ಈ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದಾರೆ. ಇದರ ಉದ್ದೇಶ ಇಷ್ಟೇ, ಈಗ ಕೆಲಸ ಆಗ್ತದೆ, ಅಧಿಕಾರಿಗಳು ಮಾಡ್ತಾ ಇದ್ದಾರೆ, ಜನ ಜನಪ್ರತಿನಿಧಿಗಳು ಸ್ಪಂದಿಸ್ತಾ ಇದ್ದಾರೆ. ಆದ್ರೂ ಎಲ್ಲೋ ಹಿಂದಿನ ಸರ್ಕಾರ ಅಥವಾ ಕೆಲವು ಜನಪ್ರತಿನಿಧಿಗಳ ಅವರು ಕೆಲಸ ಮಾಡದೇ ಇದ್ದರಿಂದ.
ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಕಾರವಾರ ಅಂಕೋಲ ಕ್ಷೇತ್ರದ ಶಾಸಕ ಸತೀಶ್ ಸೈಲ್, ಜನತಾ ದರ್ಶನ ಕಾರ್ಯಕ್ರಮದಲ್ಲಿ ಜನರಿಂದ ಬಂದ ಅರ್ಜಿಗಳನ್ನ ಮಾನವೀಯತೆ ನೆಲೆಯಲ್ಲಿ ಇತ್ಯರ್ಥ ಮಾಡಿ, ಕೇವಲ ಸರ್ಕಾರಿ ನಿಯಮ ಅದು ಇದು ಎಂದು ಹೇಳುತ್ತಿದ್ರೆ ಅರ್ಜಿ ಸಕಾಲದಲ್ಲಿ ಇತ್ಯರ್ಥವಾಗಲು ಸಾಧ್ಯವಾಗುವುದಿಲ್ಲ. ಅಧಿಕಾರಿಗಳು ಕಾಲಮಿತಿಯಲ್ಲಿ ಅರ್ಜಿ ಇತ್ಯರ್ಥಕ್ಕೆ ಪ್ರಯತ್ನಿಸಬೇಕೆಂದು ಸೂಚಿಸಿದರು. ಜಿಲ್ಲಾಧಿಕಾರಿ ಗಂಗೂಬಾಯಿ ಮಾನ್ಕರ್ ಸ್ವಾಗತಿಸಿ ಪ್ರಾಸ್ತಾವಿಕ ಮಾತನಾಡಿದ್ರು. ಬೇರೆ ಬೇರೆ ಇಲಾಖೆಗೆ ಸಂಬಂಧಿಸಿದಂತೆ ಹಲವಾರು ಅರ್ಜಿಗಳು ಜನತಾ ದರ್ಶನ ಕಾರ್ಯಕ್ರಮದಲ್ಲಿ ಸಂಬಂಧಿಸಿದ ಇಲಾಖೆ ಅಧಿಕಾರಿಗಳಿಗೆ ಸಲ್ಲಿಕೆಯಾಯಿತು. ಕುಮಟಾ ತಾಲೂಕ್ ಪಂಚಾಯತ್ ವ್ಯಾಪ್ತಿಯಲ್ಲಿ ಮನೆ ನಿರ್ಮಾಣವಾದರೂ ಧನಸಹಾಯ ಸಿಗದೇ ಇರುವ ಬಗ್ಗೆ ತಾಲೂಕಾ ಪಂಚಾಯತ್ ಅಧಿಕಾರಿಗಳಿಗೆ ಖಡಕ್ಕಾಗಿ ಸೂಚನೆ ನೀಡಿದ ಸಚಿವ ವೈದ್ಯ ತಕ್ಷಣವೇ ಪರಿಹಾರ ನೀಡುವಂತೆ ತಿಳಿಸಿದರು. ಅಂಗನವಾಡಿ ಕಾರ್ಯಕರ್ತೆಯ ನೇಮಕಾತಿ ಸಂಬಂಧ ವಿದ್ಯಾರ್ಹತೆ ಪ್ರಮಾಣಪತ್ರ ವಿಚಾರದಲ್ಲಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಉಪನಿರ್ದೇಶಕರನ್ನ ಶಾಸಕರು ತರಾಟೆಗೆ ತೆಗೆದುಕೊಂಡರು. ಕಾರ್ಯಕ್ರಮದಲ್ಲಿ ಪ್ರವಾಸೋದ್ಯಮ ಸೇರಿದಂತೆ ಹಲವಾರು ಇಲಾಖೆಯ ಫಲಾನುಭವಿಗಳಿಗೆ ಸರ್ಕಾರದ ಸೌಲಭ್ಯ ವಿತರಿಸಲಾಯಿತು. ಸಭೆಯಲ್ಲಿ ಉತ್ತರ ಕನ್ನಡ ಜಿಲ್ಲಾ ಉಸ್ತುವಾರಿ ಕಾರ್ಯದರ್ಶಿ ರಿತೇಶ್ ಕುಮಾರ್ ಸಿಂಗ್, ಜಿಲ್ಲಾ ಪಂಚಾಯತ್ ಸಿಇಒ ಈಶ್ವರ್ ಕಾಂದು, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ವಿಷ್ಣುವರ್ಧನ, ಉಪ ಅರಣ್ಯ ಸಂರಕ್ಷಣಾಧಿಕಾರಿ ಪ್ರಶಾಂತ್ ಸೇರಿದಂತೆ ಅಧಿಕಾರಿಗಳು ಉಪಸ್ಥಿತರಿದ್ದರು.
ತೋಟದಲ್ಲಿ ನೆಟ್ಟು ಬೆಳೆಸಿದ್ದ ಸುಮಾರು ಎರಡ್ನೂರಕ್ಕೂ ಅಧಿಕ ಅಡಿಕೆ ಗಿಡಗಳನ್ನು ಬೆಳಗಾಗುವಷ್ಟರಲ್ಲಿ ಕತ್ತಿ ಕೊಡಲಿಯಿಂದ ಕಡಿದು ಹಾನಿಗೊಳಿಸಿರುವ ಅಮಾನವೀಯ ಕೃತ್ಯವೊಂದು ಕುಮಟಾ ತಾಲೂಕಿನ ಮಿರ್ಜಾನ್ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕೊಡ್ಕಣಿಯಲ್ಲಿ ನಡೆದಿದೆ. ಮಿರ್ಜಾನ್ ಕೊಡ್ಕಣಿಯ ಪ್ರಾಥಮಿಕ ಆರೋಗ್ಯ ಕೇಂದ್ರದ ಸಮೀಪದಲ್ಲಿರುವ ಬಾಲಕೃಷ್ಣ ಶಾನ್ಬಾಗ್ ಅವರಿಗೆ ಸೇರಿದ ಕೃಷಿ ಜಮೀನಿನಲ್ಲಿ ಈ ಕೃತ್ಯ ನಡೆದಿದೆ. ಬಾಲಕೃಷ್ಣ ಶಾನ್ಬಾಗ್ ಅವರು ಕಳೆದ ಒಂದು ವರ್ಷದ ಹಿಂದೆಯಷ್ಟೇ ಉತ್ತಮ ಇಳುವರಿ ಕೊಡುವ ನಾಲ್ಕುನೂರಕ್ಕೂ ಹೆಚ್ಚು ಅಡಿಕೆ ಗಿಡಗಳನ್ನು ಖರೀದಿಸಿ ತಂದು ಕೂಲಿ ಆಳುಗಳ ಸಹಾಯದಿಂದ ನೆಟ್ಟು ಮಕ್ಕಳಂತೆ ಬೆಳೆಸಿದ್ರು. ಕಾಲಕಾಲಕ್ಕೆ ಉತ್ತಮ ಸಾವಯವ ಗೊಬ್ಬರ, ನೀರು ಒದಗಿಸಿ ಇವುಗಳ ರಕ್ಷಣೆಗೆ ಸುಸಜ್ಜಿತ ಬೇಲಿ ವ್ಯವಸ್ಥೆ ಮಾಡಿ ಲಕ್ಷಾಂತರ ರೂಪಾಯಿ ವ್ಯಯಿಸಿ ಗಿಡಗಳ ಆರೈಕೆ ಮಾಡಿಕೊಂಡು ಬಂದಿದ್ರು. ಇನ್ನು ಕೆಲವೇ ವರ್ಷದಲ್ಲಿ ಫಸಲು ಬಿಟ್ಟು ಕೈತುಂಬ ಆದಾಯ ತಂದುಕೊಡುವ ನಿರೀಕ್ಷೆಯಲ್ಲಿದ್ದ ಶಾನ್ಬಾಗರಿಗೆ ಸೋಮವಾರ ಬೆಳಿಗ್ಗೆ ತೋಟದಲ್ಲಿ ಆಘಾತವಾಗಿದೆ. ಕಾರಣ, ಚಿಗುರೊಡೆಯುತ್ತಿದ್ದ ನೂರಾರು ಅಡಿಕೆ ಗಿಡಗಳನ್ನ ಯಾರೋ ಕಿತ್ತಿ ಹಾಗೂ ಕೊಡಲಿಯಿಂದ ಮನಬಂದಂತೆ ಕತ್ತರಿಸಿ ನೆಲಕ್ಕುರುಳಿಸಿದ್ದಾರೆ. ಭಾನುವಾರ ತಡರಾತ್ರಿ ಈ ಕೃತ್ಯವೆಸಗಿರುವುದಾಗಿ ಬಾಲಕೃಷ್ಣ ಶಾನ್ಬಾಗ್ ಅವರು ತಿಳಿಸಿದ್ದಾರೆ. ಘಟನೆ ಕುರಿತಾಗಿ ಸ್ಥಳೀಯ ಕಂದಾಯ ಇಲಾಖೆಯ ಅಧಿಕಾರಿಗಳಿಗೆ ಮಾಹಿತಿ ನೀಡಿದ್ದಾರೆ. ಈ ಕುರಿತು ಸೋಮವಾರ ಕುಮಟಾ ಪೊಲೀಸ್ ಠಾಣೆಗೆ ದೂರು ನೀಡಿದ್ದು, ತನಿಖೆಯಿಂದಷ್ಟೇ ಇಂತಹ ಕುಕೃತ್ಯ ನಡೆಸಿದ ರಕ್ಕಸರು ಯಾರೆಂಬುದು ತಿಳಿದು ಬರಬೇಕಾಗಿದೆ.
ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, L E D T V, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ ಒನ್ ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. ಜೀರೋ ಪರ್ಸೆಂಟ್ ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ ಎರಡು ಸಾವಿರ ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ ಏಳು ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ ಮೂವತ್ತು ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ.
Uttara Kannada ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, ಕಾರವಾರ್, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು C P Bazaar road, Sirsi, J S building, J N road, Dandeli, K S building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.